ನೋಡಿ, ಇದೇ ಕಾರಣಕ್ಕೆ ಅತ್ತೆಗೆ ಸೊಸೆಯನ್ನು ಕಂಡರೆ ಆಗೋದಿಲ್ಲ. ನೀವು ಈ ತಪ್ಪನ್ನು ಮಾಡಬೇಡಿ. ಮದುವೆಯ ನಂತರ ಪ್ರತಿ ಹೆಣ್ಣಿಗೂ ಅತ್ತೆಯ ಮನೆ ಹೊಸ ಮನೆ. ಅಲ್ಲಿ ಆಕೆ ಹೊಸ ಜಾಗದ ಜೊತೆಗೆ ಹೊಸ ಸಂಬಂಧಗಳನ್ನು ಪಡೆಯುತ್ತಾಳೆ. ಇವೆಲ್ಲದಕ್ಕಿಂತ ಅತ್ಯಂತ ಸೂಕ್ಷ್ಮವಾದ ಸಂಬಂಧವೆಂದರೆ ಅದು ಅತ್ತೆ ಮತ್ತು ಸೊಸೆಯ ಸಂಬಂಧ. ಈ ಸಂಬಂಧವು ಪ್ರೀತಿ ಮತ್ತು ತಿಳುವಳಿಕೆಯಿಂದ ನಡೆದರೆ ಮನೆ ಸ್ವರ್ಗವಾಗಿರುತ್ತದೆ. ಒಂದು ವೇಳೆ ಈ ಸೊಸೆ ಅತ್ತೆ ನಡುವೆ ಆಗಿ ಬರದಿದ್ದರೆ ಕೌಟುಂಬಿಕ ಸಂಘರ್ಷಕ್ಕೆ ಕಾರಣವಾಗಬಲ್ಲದು. ಇದರಿಂದ ಇಡೀ ಮನೆಯ ವಾತಾವರಣ ಹಾಳಾಗುತ್ತದೆ. ಒಂದು, ಗಂಡನ ಮೇಲೆ ಅತಿಯಾದ ಹಕ್ಕನ್ನು ಚಲಾಯಿಸುವುದು. ಮದುವೆಯ ನಂತರ ಪ್ರತಿಯೊಬ್ಬ ಹೆಂಡತಿಯೂ ತನ್ನ ಗಂಡನ ಮೇಲೆ ತನಗೆ ಸಂಪೂರ್ಣ ಹಕ್ಕಿದೆ ಎಂದು ಭಾವಿಸುತ್ತಾಳೆ. ಆದರೆ ಕೆಲವು ಸೊಸೆಯಂದಿರು ತಮ್ಮ ಗಂಡನ ಬಗ್ಗೆ ಎಷ್ಟು ಪೊಸೆಸಿವ್ ಆಗುತ್ತಾರೆಂದರೆ, ಅತ್ತೆ ತನ್ನ ಗಂಡನನ್ನು ನೋಡಿಕೊಳ್ಳುವುದು, ಗಂಡನ ಕಾಳಜಿ ವಹಿಸುವುದನ್ನು ಸಹಿಸಲಾರರು. ಇದು ಅತ್ತೆಯನ್ನು ಅಸಮಾಧಾನಗೊಳಿಸಬಹುದು ಮತ್ತು ಸೊಸೆ ತನ್ನ ಮಗನನ್ನು ತನ್ನಿಂದ ದೂರ ಮಾಡುತ್ತಿದ್ದಾರೆ ಅತ್ತೆ ಭಾವಿಸಲಾರಂಭಿಸುತ್ತಾರೆ. ಎರಡು, ಮನೆ ಕೆಲಸದಲ್ಲಿ ಕಡಿಮೆ ಆಸಕ್ತಿ. ಕೆಲವು ಸೊಸೆಯಂದಿರು ಅತ್ತೆ ನಿರೀಕ್ಷಿಸುವಷ್ಟು ಮನೆ ಕೆಲಸದಲ್ಲಿ ಆಸಕ್ತಿ ತೋರಿಸುವುದಿಲ್ಲ. ಅವರು ಮನೆ ಕೆಲಸದಿಂದ ದೂರವಿರುತ್ತಾರೆ ಅಥವಾ ಅದನ್ನು ಸರಿಯಾಗಿ ಹೇಗೆ ಮಾಡಬೇಕೆಂದು ತಿಳಿದಿರುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಸೊಸೆ ತನ್ನ ಜವಾಬ್ದಾರಿಗಳನ್ನು ಪೂರೈಸುತ್ತಿಲ್ಲ ಎಂದು ಅತ್ತೆ ಭಾವಿಸುತ್ತಾರೆ. ಇದು ಕೂಡ ಆಗಾಗ್ಗೆ ಇಬ್ಬರ ನಡುವಿನ ಸಂಘರ್ಷಕ್ಕೆ ಕಾರಣವಾಗುತ್ತದೆ. ಮೂರು, ಆಲೋಚನೆಗಳ ಸಂಘರ್ಷ. ಇತ್ತೀಚಿನ ದಿನಗಳಲ್ಲಿ ಹುಡುಗಿಯರು ತಮ್ಮದೇ ಆದ ರೀತಿಯಲ್ಲಿ ಜೀವನವನ್ನು ನಡೆಸಲು ಬಯಸುತ್ತಾರೆ. ಆದರೆ ಅತ್ತೆ ಸಾಮಾನ್ಯವಾಗಿ ತಮ್ಮ ಹಳೆಯ ಸಂಪ್ರದಾಯಗಳು ಮತ್ತು ಪದ್ಧತಿಗಳನ್ನು ಅನುಸರಿಸಲು ಇಷ್ಟಪಡುತ್ತಾರೆ. ಸೊಸೆ ತನ್ನ ಆಧುನಿಕ ಆಲೋಚನೆಗಳಿಂದಾಗಿ ಕೆಲವು ವಿಷಯಗಳನ್ನು ಸ್ವೀಕರಿಸಲು ನಿರಾಕರಿಸಿದಾಗ ಅಥವಾ ತನ್ನ ಸ್ವಂತ ಇಚ್ಛೆಯಂತೆ ಕೆಲಸ ಮಾಡಿದಾಗ ಅತ್ತೆಗೆ ಅದು ಇಷ್ಟವಾಗುವುದಿಲ್ಲ. ಇದೇ ಗಲಾಟೆಗೆ ಕಾರಣವಾಗುತ್ತದೆ. ನಾಲ್ಕು, ಕೇಳದೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು. ಹಲವು ಬಾರಿ ಸೊಸೆಯಂದಿರು ತಮ್ಮ ಅತ್ತೆಯಂದಿರನ್ನು ಕೇಳದೆಯೇ ಮನೆಗೆ ಸಂಬಂಧಿಸಿದ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಉದಾಹರಣೆಗೆ, ಕುಟುಂಬದ ಸದಸ್ಯರಿಗಾಗಿ ಶಾಪಿಂಗ್ ಮಾಡುವುದು, ಮನೆಯಲ್ಲಿ ಯಾವುದೇ ಬದಲಾವಣೆಗಳನ್ನು ಮಾಡುವುದು ಅಥವಾ ಸಾಮಾಜಿಕ ಕಾರ್ಯಕ್ರಮಕ್ಕೆ ಹಾಜರಾಗಲು ನಿರ್ಧರಿಸುವುದು. ಅತ್ತೆ ತನ್ನ ನಿರ್ಧಾರಗಳಿಗೆ ಯಾವುದೇ ಪ್ರಾಮುಖ್ಯತೆ ಇಲ್ಲ ಎಂದು ಭಾವಿಸಿದಾಗ ಸೊಸೆಯ ಮೇಲೆ ಕೋಪಗೊಳ್ಳುವುದು ಸಹಜ. ಐದು, ತನ್ನ ತಾಯಿಯ ಮನೆಯನ್ನು ಅತಿಯಾಗಿ ಹೊಗಳುವುದು. ಪ್ರತಿ ಹೆಣ್ಮಗಳಿಗೆ ತನ್ನ ತಾಯಿಯ ಮನೆ ಅಚ್ಚುಮೆಚ್ಚು. ತಾಯಿಯ ಮನೆಯನ್ನು ಹೊಗಳುವುದು ಸಹಜ. ಆದರೆ ಕೆಲವು ಸೊಸೆಯಂದಿರು ತಮ್ಮ ತಾಯಿಯ ಮನೆಯನ್ನು ಪ್ರತಿಯೊಂದು ವಿಷಯದಲ್ಲೂ ತಮ್ಮ ಅತ್ತೆಯ ಮನೆಯೊಂದಿಗೆ ಹೋಲಿಸಲು ಪ್ರಾರಂಭಿಸುತ್ತಾರೆ ಮತ್ತು ತಾಯಿಯ ಮನೆಯಲ್ಲಿರುವ ಎಲ್ಲವೂ ಉತ್ತಮವಾಗಿದೆ ಎಂದು ಹೇಳುತ್ತಾರೆ. ಅತ್ತೆಗೆ ಇದು ಇಷ್ಟವಾಗುವುದಿಲ್ಲ ಮತ್ತು ಸೊಸೆ ತನ್ನ ಮನೆಯನ್ನು ಗೌರವಿಸುತ್ತಿಲ್ಲ ಎಂದು ಅವರು ಭಾವಿಸುತ್ತಾರೆ.